ನೀವು PF ಖಾತೆದಾರರೇ? ಈ ನಾಮನಿರ್ದೇಶನ ಮಾಡಿದ್ದೀರಾ? ಇದರ ಪ್ರಯೋಜನಗಳ ಬಗ್ಗೆ ಸಂಪೂರ್ಣ ಮಾಹಿತಿ ಇಲ್ಲಿದೆ. ನಮಸ್ಕಾರ ಸ್ನೇಹಿತರೆ, ಉಪಯುಕ್ತ ಮಾಹಿತಿ ಚಾನಲ್ಗೆ ಸ್ವಾಗತ. EPFO ನೌಕರರು ಜೀವನವಿಡೀ ಸಂಪಾದಿಸಿ ಕೂಡಿಟ್ಟ EPFO ಹಣ ಕೇವಲ PF ಖಾತೆದಾರರಿಗೆ ಮಾತ್ರವಲ್ಲ, ಅವರನ್ನೇ ನಂಬಿರುವ ವೃದ್ಧ ಪೋಷಕರು, ಹೆಂಡತಿ, ಮಕ್ಕಳು ಎಲ್ಲರಿಗೂ ಆರ್ಥಿಕ ಭದ್ರತೆಯನ್ನು ಒದಗಿಸುತ್ತದೆ. ಆದರೆ ಕೆಲವೇ ನಿಮಿಷಗಳಲ್ಲಿ ಪೂರ್ಣಗೊಳ್ಳುವ ಸಣ್ಣ ಕೆಲಸವನ್ನು ನೀವು ಮಾಡದಿದ್ದರೆ ನಿಮ್ಮನ್ನೇ ನಂಬಿರುವ ನಿಮ್ಮ ಕುಟುಂಬಸ್ಥರು ಅಗತ್ಯವಿದ್ದಾಗ ಹಣಕ್ಕಾಗಿ ಪರಿತಪಿಸಬೇಕಾಗುತ್ತದೆ. ನೌಕರರ ಭವಿಷ್ಯ ನಿಧಿ ಸಂಸ್ಥೆ ಹೊಸ ನಿಯಮಗಳ ಪ್ರಕಾರ ಉದ್ಯೋಗಿಗಳು PF ಖಾತೆಯಲ್ಲಿ ಈ ನಾಮನಿರ್ದೇಶನ ಮಾಡುವುದನ್ನು ಕಡ್ಡಾಯಗೊಳಿಸಿದೆ. ಕೇವಲ ಐದೇ ಐದು ನಿಮಿಷಗಳಲ್ಲಿ ಪೂರ್ಣಗೊಳಿಸಬಹುದಾದ PF ಇ ನಾಮಿನೇಷನ್ ಪ್ರಕ್ರಿಯೆಯಿಂದ ಅನಿರೀಕ್ಷಿತ ಸಂದರ್ಭಗಳಲ್ಲಿ ಉದ್ಯೋಗಿಗಳ ಕುಟುಂಬವು ಹಣಕ್ಕಾಗಿ ಪರದಾಡುವ ಸಮಸ್ಯೆಯಿಂದ ಪರಿಹಾರವನ್ನು ಒದಗಿಸುತ್ತದೆ. EPFO ಎಂದರೇನು? ಈ ನಾಮನಿರ್ದೇಶನ ಏಕೆ ಮುಖ್ಯ? ಇದನ್ನು ಮಾಡದಿದ್ದರೆ ಏನಾಗುತ್ತದೆ ಎಂಬುದರ ಬಗ್ಗೆ ಮಾಹಿತಿ ಇಲ್ಲಿದೆ. ನೌಕರರ ಭವಿಷ್ಯ ನಿಧಿ ಸಂಸ್ಥೆಯಲ್ಲಿ ಪ್ರತಿ ಉದ್ಯೋಗಿಯು ತನ್ನ ವೇತನದ ನಿರ್ದಿಷ್ಟ ಭಾಗವನ್ನು EPFO ಖಾತೆಯಲ್ಲಿ ಹೂಡಿಕೆ ಮಾಡುತ್ತಾನೆ. ಆದುದರಿಂದ ಕೇವಲ ಭವಿಷ್ಯದ ಅಥವಾ ನಿವೃತ್ತಿ ನಂತರದ ಜೀವನದ ಉಳಿತಾಯವಲ್ಲ. ಇದರಲ್ಲಿ ಮೂರು ಪ್ರಮುಖ ಪ್ರಯೋಜನಗಳು ದೊರೆಯುತ್ತವೆ. PF ಎಂದರೆ ಪ್ರಾವಿಡೆಂಟ್ ಫಂಡ್, ಉದ್ಯೋಗಿಗಳಿಗೆ ದೀರ್ಘಾವಧಿಯ ಉಳಿತಾಯ ಮತ್ತು ನಿವೃತ್ತಿ ಭದ್ರತೆಯನ್ನು ಖಾತ್ರಿಪಡಿಸುತ್ತದೆ. E P S E P S ಪಿಂಚಣಿ ಯೋಜನೆಯಾಗಿದ್ದು, ಇದು ನಿವೃತ್ತಿಯ ನಂತರ ಪಿಂಚಣಿ ಮೂಲಕ ಆರ್ಥಿಕ ಭದ್ರತೆಯನ್ನು ಒದಗಿಸುತ್ತದೆ. ಇ ಡಿ ಎಲ್ ಐ ವಿಮಾ ಯೋಜನೆಯಾಗಿದ್ದು, ಉದ್ಯೋಗಿಗಳಿಗೆ ಏಳು ಲಕ್ಷದವರೆಗೆ ವಿಮಾ ರಕ್ಷಣೆಯ ಬೆಂಬಲವನ್ನು ನೀಡುತ್ತದೆ. ಉದ್ಯೋಗಿಗಳು ವರ್ಷಾನುಗಟ್ಟಲೆ ದುಡಿದು ಕೂಡಿಡುವ EPFO ಕೇವಲ ಉದ್ಯೋಗಿಗೆ ಮಾತ್ರವಲ್ಲ, ಜೀವನದಲ್ಲಿ ಆಕಸ್ಮಿಕ ಘಟನೆಗಳು ಸಂಭವಿಸಿದಾಗ ಅವರನ್ನೇ ನಂಬಿರುವ ಅವರ ತಂದೆ ತಾಯಿ, ಹೆಂಡತಿ ಅಥವಾ ಗಂಡ ಮಕ್ಕಳಿಗೂ ಪ್ರಯೋಜನಕಾರಿಯಾಗಿದೆ. ಆದರೆ ಇದಕ್ಕಾಗಿ ಇ ನಾಮಿನೇಷನ್ ಮಾಡಿರುವುದು ಅಗತ್ಯವಾಗಿದೆ. ಇಲ್ಲವಾದಲ್ಲಿ PF ಖಾತೆದಾರರ ಕುಟುಂಬವು EPFO ಪ್ರಯೋಜನಗಳನ್ನು ಪಡೆಯುವಲ್ಲಿ ಸಮಸ್ಯೆ ಉಂಟಾಗಬಹುದು. I T R ಮತ್ತು ಸಾಲದ ಅರ್ಜಿಗಳಲ್ಲಿ PF ನಾಮಿನಿ ಇರುವುದು ಬಲವಾದ ದಾಖಲೆಯಾಗಿದೆ. ಹತ್ತೊಂಬತ್ತು ನೂರ ಐವತ್ತೆರಡರ ಯೋಜನೆಯಡಿಯಲ್ಲಿ EPFO ನಾಮನಿರ್ದೇಶನದಲ್ಲಿ ಸಂಗಾತಿ ಮತ್ತು ಮಕ್ಕಳ ಹೆಸರುಗಳನ್ನು ಉಲ್ಲೇಖಿಸುವುದು ಅವಶ್ಯಕ. ಒಂದೊಮ್ಮೆ ತಮ್ಮದೇ ಕುಟುಂಬ ಇಲ್ಲದಿದ್ದಲ್ಲಿ ತಾತ್ಕಾಲಿಕವಾಗಿ ತಮ್ಮ ಸಂಬಂಧಿಗಳು ಅಥವಾ ಸ್ನೇಹಿತರ ಹೆಸರನ್ನು ನಾಮನಿರ್ದೇಶನ ಮಾಡಬಹುದು. ಆದಾಗ್ಯೂ ಮದುವೆ ಅಥವಾ ಕುಟುಂಬ ರಚನೆ ಬಳಿಕ ಇದನ್ನು ಅಪ್ಡೇಟ್ ಮಾಡಬೇಕಾಗುತ್ತದೆ. ಇದೇ ನಿಯಮ ಇ ಡಿ ಎಲ್ ಐ ಯೋಜನೆಗೂ ಅನ್ವಯವಾಗುತ್ತದೆ. ಅಗತ್ಯವಿದ್ದಲ್ಲಿ ನೌಕರರು ತಮ್ಮ ಸಂಗಾತಿ, ಮಕ್ಕಳು ಮತ್ತು ಪೋಷಕರ ನಡುವೆ ಷೇರುಗಳನ್ನು ವಿಂಗಡಿಸಬಹುದು. EPFO ಖಾತೆದಾರರು ಈ ನಾಮನಿರ್ದೇಶನ ಮಾಡುವುದರಿಂದ ಈ ಎಲ್ಲ ಅನುಕೂಲಗಳನ್ನು ಪಡೆಯುತ್ತಾರೆ. ಖಾತೆದಾರನ ಮರಣದ ನಂತರ ನಾಮಿನಿಯು ತಕ್ಷಣವೇ ಕ್ಲೈಮ್ ಮಾಡಬಹುದು. PF ಪಿಂಚಣಿ ಮತ್ತು ವಿಮಾ ಕ್ಲೈಮ್ಗಳನ್ನು ತ್ವರಿತವಾಗಿ ಇತ್ಯರ್ಥಪಡಿಸಲಾಗುತ್ತದೆ.
ಇದೇ ರೀತಿ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.